It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಸತತ ಮಳೆಯಿಂದ ತತ್ತರಿಸಿರುವ ರೈತರ ನೆರವಿಗೆ ತಕ್ಷಣವೇ ರಾಜ್ಯ ಸರ್ಕಾರ ಧಾವಿಸಿ ಕೂಡಲೇ ಐದುನೂರು ಕೋಟಿ ಪರಿಹಾರ ವಿತರಿಸಬೇಕೆಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಚಲುವಾದಿ ನಾರಾಯಣಸ್ವಾಮಿ ಆಗ್ರಹಿಸಿದರು. ಮಾಜಿ ಶಾಸಕ ತಿಪ್ಪರಾಜ್ ಹವಾಲ್ದಾರ್ ಅವರ ನಿವಾಸದಲ್ಲಿ ಬುಧವಾರ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಇಪ್ಪತ್ತೆಂಟರ ರಾತ್ರಿಯಿಂದ ಸತತವಾಗಿ ಸುರಿದ ಮಳೆಗೆ ಬಳ್ಳಾರಿ ಹೊರತುಪಡಿಸಿ ಕಲ್ಯಾಣ ಕರ್ನಾಟಕ ಬಾಧಿತವಾಗಿದ್ದು, ಶೇಕಡ ಎಂಬತ್ತರಷ್ಟು ಬೆಳೆ ಹಾನಿಯಾಗಿದ್ದು, ಮನೆಗಳು ನೀರಿನಲ್ಲಿ ನಿಂತಿವೆ, ದವಸ ಧಾನ್ಯಗಳು ತೊಯ್ದಿವೆ, ಕೆಲವು ಕಡೆ ನೀರಿನಲ್ಲಿ ಬೆಳೆಗಳು ಮುಳುಗಿವೆ, ಇನ್ನು ಕೆಲವು ಕಡೆ ಎರಡು ಮೂರು ಅಡಿ ನೀರು ನಿಂತುಕೊಂಡಿರುವುದರಿಂದ ತೊಗರಿ, ಸೋಯಾಬೀನ್, ಉದ್ದು ಸೇರಿದಂತೆ ವಿವಿಧ ಬೆಳೆಗಳು ನಾಶವಾಗಿವೆ. ಇಷ್ಟೆಲ್ಲ ಅವಾಂತರಗಳಾಗಿದ್ದರೂ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲಿದ್ದಾರೆ ಎಂದು ಪ್ರಶ್ನಿಸಿದರು. ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾರು ಸ್ಥಳೀಯರಲ್ಲ, ಅವರ ವಾಸ್ತವ್ಯ ಎಲ್ಲ ಬೆಂಗಳೂರಿನಲ್ಲಿಯೇ. ಸ್ಥಳೀಯ ರೈತರ ಕಷ್ಟ ನೋಡುವವರು ಯಾರು ಎಂದು ಅಸಮಾಧಾನ ಹೊರಹಾಕಿದರು. ಇವರಿಗೆ ರೈತರ ಜನರ ಬಳಿಗೆ ಹೋಗಲು ಭಯ. ಜನ ಈಗಾಗಲೇ ಆಕ್ರೋಶದಲ್ಲಿದ್ದಾರೆ, ಅಭಿವೃದ್ಧಿ ಕೆಲಸಗಳು ನಿಂತಿವೆ, ಹಾಗಾಗಿ ಅವರು ಜನರ ಬಳಿ ಹೋಗುತ್ತಿಲ್ಲ ಎಂದರು. ರೈತರು ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ಕೂಡಲೇ ನಿಯಮಾನುಸಾರವಾಗಿ ಪರಿಹಾರವನ್ನು ತಕ್ಷಣವೇ ಕೊಡಿ, ನಷ್ಟದ ವರದಿಯನ್ನು ಶೀಘ್ರವೇ ಕೇಂದ್ರಕ್ಕೆ ಕಳುಹಿಸಿ, ನಾವು ನಿಮ್ಮೊಂದಿಗೆ ಇರುತ್ತೇವೆ. ಇದು ರಾಜಕೀಯ ಮಾಡುವ ಸಮಯವಲ್ಲ, ರೈತರ ಪರವಾಗಿ ನಿಲ್ಲುವ ಸಮಯ ಎಂದರು. ರಸ್ತೆಗಳು ಚೆನ್ನಾಗಿದ್ದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಸ್ತೆಯ ಮೂಲಕ ರೈತರ ಭೂಮಿಗಳಿಗೆ ತೆರಳುತ್ತಿದ್ದರು. ಆದರೆ ರಸ್ತೆಗಳು ಹಾಳಾಗಿರುವುದರಿಂದ ಅವರು ವೈಮಾನಿಕ ಸಮೀಕ್ಷೆ ನಡೆಸಿದ್ದಾರೆ ಎಂದು ವ್ಯಂಗ್ಯವಾಡಿದರು. ರಾಷ್ಟ್ರೀಯ ವಿಕೋಪದ ಸಮಯದಲ್ಲಿ ಕೇಂದ್ರದ ಪಾತ್ರದ ಕುರಿತು ಪತ್ರಕರ್ತರ ಪ್ರಶ್ನೆಗಳಿಗೆ ಅತ್ಯಂತ ನಾಜೂಕಾಗಿ ಉತ್ತರಿಸಿದ ಅವರು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕೂಡಲೇ ವರದಿ ಸಲ್ಲಿಸಿ ಪರಿಹಾರಕ್ಕೆ ಆಗ್ರಹಿಸಿದರೆ ತಾವು ಅದನ್ನು ಬೆಂಬಲಿಸುವುದಾಗಿ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಏಮ್ಸ್ ವಿಚಾರದಲ್ಲಿ ನಾವು ನಮ್ಮ ನಾಯಕರೊಂದಿಗೆ ಚರ್ಚಿಸುತ್ತೇವೆ, ನಾವು ಏಮ್ಸ್ ಪರವಾಗಿದ್ದೇವೆ ಎಂದರು. ಬೆಳೆಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿದಾಗ ಜನರ ಸಂಕಷ್ಟ ನೋಡಿ ನೋವಾಗುತ್ತದೆ. ಅಂತಹ ಸ್ಥಿತಿಯಲ್ಲಿ ಸರ್ಕಾರ ಕೂಡಲೇ ನೆರವು ನೀಡಬೇಕು ಎಂದರು. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯು ಗುಡ್ಡೆ ಮಾಂಸ ಪಾಲು ಹಾಕಿದ ರೀತಿಯಲ್ಲಾಗಿದೆ ಎಂದು ಟೀಕಿಸಿದ ಅವರು, ಯಾವುದೇ ವರದಿಯಲ್ಲಿ ಸ್ವೀಕರಿಸದಿರುವುದನ್ನು ನೋಡಿದರೆ ಈ ಸಮೀಕ್ಷೆಯು ಏನಾಗುತ್ತದೆಯೋ ಕಾದು ನೋಡಬೇಕೆಂದರು. ಪ್ರಧಾನಿಗಳಂತ ಉನ್ನತ ಹುದ್ದೆಯಲ್ಲಿನ ವ್ಯಕ್ತಿಗಳ ಕುರಿತು ಹಗುರವಾಗಿ ಮಾತನಾಡಬಾರದು, ಹಗುರವಾಗಿ ಮಾತನಾಡಿದರೆ ಅದೇ ಧಾಟಿಯಲ್ಲಿ ನಾವು ಮಾತನಾಡುತ್ತೇವೆ ಎಂದರು.
ಇಪ್ಪತ್ತೆಂಟು ಬೆಳಗ್ಗೆ ನನ್ನ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ನಾನು ಕೂಡ ಏನು ಹೆಚ್ಚು ಮಳೆ ಬಂದು ಮಹಾರಾಷ್ಟ್ರದ ನದಿಗಳಿಂದ ನೀರುಗಳನ್ನು ಹರಿಬಿಟ್ಟು ಈ ಪ್ರಾಂತ್ಯದಲ್ಲಿ ಕ್ರಾಪ್ ಲಾಸ್ ಆಗಿದೆ, ಅದನ್ನು ವೀಕ್ಷಣೆಗಾಗಿ ಬಂದಿದ್ವಿ. ಬೀದರ್ ಜಿಲ್ಲೆಯಾದ್ಯಂತ ನಾವು ಎಲ್ಲ ತಾಲೂಕುಗಳಿಗೂ ಹೋಗಿ ನೋಡಿ ನೋಡಿ ಬಂದಿದ್ದೇವೆ. ಅಲ್ಲಿಂದ ಬೀದರ್ನ ಮುಗಿಸಿ ಗುಲ್ಬರ್ಗ ಬಂದ್ವಿ, ಯಾದಗಿರಿ ಆಯಿತು. ಈ ಮೂರು ಜಿಲ್ಲೆಗಳಲ್ಲಿ ಅಧಿಕಾರಿಗಳೇ ಹೇಳಿದ ರೀತಿ ಎಂಬತ್ತು ಪರ್ಸೆಂಟ್ ಕ್ರಾಪ್ ಲಾಸ್ ಆಗಿದೆ. ಎಂಬತ್ತು ಪರ್ಸೆಂಟ್. ಎಲ್ಲೆಲ್ಲಿ ಹತ್ತಿ ಬೆಳೀತಾರೆ ಸಂಪೂರ್ಣ ನಾಶ ಆಗಿದೆ. ಸೋಯಾಬೀನ್, ಉದ್ದು, ತೊಗರಿ ಈ ಎಲ್ಲ ಕ್ರಾಪ್ಗಳು ಯಾವುದೂ ಉಳಿದಿಲ್ಲ, ಎಲ್ಲ ನಾಶ ಆಗಿದೆ. ಯಾಕೆ ಅಂತಂದ್ರೆ ಎರಡು ತಿಂಗಳುಗಳ ಸತತ ಮಳೆ ಜೊತೆಗೆ ಎಲ್ಲ ಹೊಲ ಗದ್ದೆಗಳಲ್ಲೂ ಎರಡು ಮೂರು ನಾಲ್ಕು ಅಡಿ ನೀರುಗಳು ನಿಲ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ರಾಯಚೂರಿನಲ್ಲೂ ಕೆಲವು ಪ್ರದೇಶಗಳಲ್ಲಿ ತೊಂದರೆ ಆಗಿದೆ. ಆದರೆ ಒಂದು ವಿಶೇಷ ಏನಂತಂದ್ರೆ ಭತ್ತ ಬೆಳೆದು ನಿಂತಿದೆ, ಕಾಳು ಇಳ್ ಇಳ್ತಿಲ್ಲ. ಯಾಕೆ ಅಂತಂದ್ರೆ ನೀರು ಅದರ ಸುಳಿಗೆ ನೀರು ಬಿದ್ದರೆ ಮತ್ತೆ ಅದು ಕಾಳು ಕಟ್ಟೋದಿಲ್ಲ. ಈ ಎಲ್ಲ ಪರಿಸ್ಥಿತಿ ಹೀಗಿದ್ರೂ ಕೂಡ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಗುಲ್ಬರ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಯಾದಗಿರಿ ಮತ್ತು ರಾಯಚೂರು ಯಾವುದೇ ಉಸ್ತುವಾರಿ ಹೊತ್ತಿರ್ತಕ್ಕಂಥ ಸಚಿವರುಗಳು ಆ ಪ್ರಾಂತ್ಯಗಳಿಗೆ ಬಂದೇ ಇಲ್ಲ. ಯಾಕೆ ಅಂತಂದ್ರೆ ಅವರಿಗೆ ಸಮಸ್ಯೆ ಇದೆ, ಅಭಿವೃದ್ಧಿ ಇಲ್ಲ, ಎಲ್ಲ ಹಳ್ಳ ಕೊಳ್ಳಗಳು ಬಿದ್ದು ರಸ್ತೆಗಳೆಲ್ಲ ಹಾಳಾಗಿದೆ, ಒಂದು ಊರಿಂದ ಒಂದು ಮತ್ತೊಂದು ಊರಿಗೆ ಸಂಪರ್ಕಗಳು ಕಡಿತ ಆಗಿವೆ, ಜನ ಸಂ ಸಂತುಷ್ಟರಾಗಿಲ್ಲ, ಕೋಪದಲ್ಲಿದ್ದಾರೆ, ಪರಿಹಾರ ಕಾರ್ಯಗಳು ನಡೆದಿಲ್ಲ, ಮನೆ ಮಠಗಳು ಬಿದ್ದೋಗಿವೆ, ಅನೇಕ ಜನರು ಮನೆ ನೀರು ತುಂಬಿ ಇದ್ದ ದವಸ ಧಾನ್ಯವನ್ನು ಕಳ್ಕೊಂಡು ಬಿಟ್ಟಿದ್ದಾರೆ. ಪರಿಹಾರ ಕೊಡದೆ ನೀವು ಅಲ್ಲಿ ಹೋಗ್ತೀರಿ ಅಂತಂದ್ರೆ ಬಹುಶಃ ಜನ ಬಡಿಗೆ ತಗೊಳ್ತಾರೆ ಅನ್ನೋ ಭಯ ಅವ್ರಿಗೆ. ಬರ್ತಾರೆ, ಪರಿಹಾರ ಕೊಡ್ತಾರೆ ಅಂತಂದ್ರೆ ಅವರು ವೈಮಾನಿಕ ಸರ್ವೆ ಮಾಡಬೇಕು.
ಜನರಿಗೆ ಆಗ್ಬೇಕಾಗಿರ್ತಕ್ಕಂಥದ್ದು ನಾವು ಅವ್ರನ್ನ ರೀಚ್ ಆಗ್ಬೇಕು, ಜನರ ಬಳಿ ಹೋಗ್ಬೇಕು. ಆಕಾಶದಲ್ಲಿ ಜನ ಸಿಗಲ್ಲ. ಅವ್ರು ಯಾಕೆ ನೀವು ವೈಮಾನಿಕವಾಗಿ ಬಂದ್ರಿ ಅಂತ ನಾನು ಕೇಳಲ್ಲ. ಯಾಕಂತಂದ್ರೆ ಅವ್ರಿಗೆ ಸಮಯದ ಕೊರತೆಯೂ ಇರ್ಬೋದು, ಬಹಳಷ್ಟು ಕೆಲಸ ಇರ್ತದೆ ಮುಖ್ಯಮಂತ್ರಿಗಳಿಗೆ. ಆದ್ರೆ ನಿಮ್ಮ ಸಚಿವರುಗಳೇನಾಗಿದ್ದಾರೆ? ಯಾಕೆ ಅವ್ರು ಬಂದಿಲ್ಲ? ಕಂದಾಯ ಸಚಿವರು ಎಲ್ಲಿ ಹೋಗಿದ್ದಾರೆ? ಅವ್ರು ಮೊದಲು ಬರ್ಬೇಕಲ್ಲ. ಕೃಷಿ ಸಚಿವರು ಏನಾಗಿದ್ದಾರೆ? ಅವರು ಈ ಪ್ರಾಂತ್ಯನೇ ಮರ್ತು ಬಿಟ್ಟಿದ್ದಂಗಿದ್ದಾರೆ. ನನಗನ್ನಿಸ್ತಾ ಇರ್ತಕ್ಕಂಥದ್ದು ಕ್ಯಾಬಿನೆಟ್ ಅಲ್ಲಿ ಇರ್ಬೋದು ಅವರು, ಆದ್ರೆ ಈ ಪ್ರಾಂತ್ಯ ಕಲ್ಯಾಣ ಕರ್ನಾಟಕ, ಈ ಕರ್ನಾಟಕ ಮ್ಯಾಪಲ್ಲಿ ಇಲ್ಲ ಅಂತ ಏನಾದರೂ ತಿಳ್ಕೊಂಡಿದ್ದಾರೆ ಅವರು? ಕೃಷಿ ಸಚಿವರು ಮಂಡ್ಯ ಭಾಗಕ್ಕೆ ಸೀಮಿತ ಆಗಬಾರದು. ಮಾತೆತ್ತಿದ್ರೆ ನಾವು ಮಾತಾಡ್ತೀವಿ, ಭಾಷಣ ಮಾಡ್ಲಿಕ್ಕೆ ಮಾತ್ರ. ಕಲ್ಯಾಣ ಕರ್ನಾಟಕ ನೆಗ್ಲೆಕ್ಟ್ ಆಗಿದೆ, ಅಭಿವೃದ್ಧಿ ಆಗಿಲ್ಲ. ಆದ್ರೆ ನೀವು ಅಭಿವೃದ್ಧಿ ಹೆಂಗಾಗ್ತದೆ ನೀವು ಬೆಂಗಳೂರಲ್ಲೇ ಕುಳಿತಿದ್ರೆ? ಆಮೇಲೆ ಈ ಸಚಿವರು ಯಾರ ಇದ್ದಾರೆ, ಇವ್ರ್ಯಾರು ಕೂಡ ವಾಸ್ತವ್ಯ ಇಲ್ಲಿರ್ತಕ್ಕಂಥವ್ರು ಅಲ್ವೇ ಇಲ್ಲ. ನೀವು ನೋಡಿರ್ಬೇಕಾದ್ರೆ ಬೀದರ್ರಿಂದ ಹಿಡಿದು ರಾಯಚೂರುವರೆಗೆ ವಾಸ್ತವ್ಯ ಇಲ್ಲಿರೋರಲ್ಲ ಅವರು, ಲೋಕಲ್ ಅಲ್ಲ, ಎಲ್ಲ ಬೆಂಗಳೂರು ಬೇಸ್ಡಿದ್ದಾರೆ ಅವರು. ಹಬ್ಬ ಹರಿದಿನಗಳಿಗೆ ಟೂರ್ ಬರ್ತಾರಲ್ಲ, ಟಿ ಪಿ ಹಾಕ್ಬಿಟ್ಟು ಟೂರ್ ಪ್ರೋಗ್ರಾಮ್ ಹಾಕಿ ಬರ್ತಾ ಇದ್ದೀವಿ ಅಂತ ಬರ್ತಾರಲ್ಲ, ಅಂಥವ್ರು ಇವರೆಲ್ಲ. ನನಗೆ ಅರ್ಥ ಆಗ್ತಾ ಇಲ್ಲ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಂದ್ರೆ ಜನರು ಕೈ ಜೋಡಿಸ್ಬೇಕು. ಜನ ಟೂರ್ ಬಂದವ್ರನ್ನ ಗೆಲ್ಲಿಸಿ ಕಳಿಸ್ತಾರೆ. ಆಶ್ಚರ್ಯ ನನಗೆ. ಗುಲ್ಬರ್ಗಾದಲ್ಲಿ ಯಾರನ್ನ ನೀವು ಆರಿಸಿದ್ದೀರೋ ಗುಲ್ಬರ್ಗಾದಲ್ಲಿ ಅವರು ವಾಸ್ತವೇ ಇಲ್ಲ, ಅಲ್ಲಿರೋದು ಬೆಂಗಳೂರು. ಬೀದರ್ನ ಸಚಿವರು ಇರೋದು ಬೆಂಗಳೂರು. ಎ ಸಿ ರೂಮ್ ಬಿಟ್ಟು ಹೊರಗಡೆ ಬರ್ತಾ ಇಲ್ಲ ಇವರು. ಇಲ್ಲಿ ಜನರ ಕಷ್ಟ ಹೇಗಾಗುತ್ತೆ? ಇನ್ನು ಅಭಿವೃದ್ಧಿ ಆಗಿಲ್ಲ ಆಗಿಲ್ಲ ಅಂತ ಮಾತಾಡ್ತೀರಿ, ಹೆಂಗಾಗುತ್ತೆ? ಇದೆ ಐದು ಸಾವಿರ ಕೋಟಿ ಬಂತು, ಆರು ಸಾವಿರ ಕೋಟಿ ಬಂತು, ಏಳು ಸಾವಿರ, ಬರೀ ನೀವು ಅಂಕಿಅಂಶಗಳನ್ನು ಹೇಳ್ತಾ ಇದ್ರೆ ಇಲ್ಲಿ ಆಗಿದ್ದೇನು?
ಏ ಏನಪ್ಪ ಆರೆತ್ತವಳಗೆ ಮೂರೆತ್ತವಳು ಪಾಠ ಹೇಳ್ದಂಗೆ ಹೇಳ್ತೀಯ, ನಿಂದು ನಾಲ್ಕು ಹೋಗಿದ್ರೆ ನಂದು ನಲವತ್ತು ಹೋಗಿದೆ ಅಂದ್ರೆ ಮುಖಂಡರುಗಳು ಮಾತಾಡೋ ಮಾತಾಡಿ. ನಲವತ್ತು ಹೋಗಿದೆ ಅಂತಂದ್ರೆ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ, ಆ ನಾಲ್ಕು ಹೋಗಿರೋ ವ್ಯಕ್ತಿಗೆ ಒಂದು ದಿನ ನಿಧಾನ ಆದರೂ ಪರವಾಗಿಲ್ಲ, ನೀವು ಕಾಂಪನ್ಸೇಷನ್ ಕೊಡೋದು. ನಲವತ್ತು ಕಳ್ಕೊಂಡಿರೋ ಮುಖ್ಯ ಮಾನ್ಯ ಮಲ್ಲಿಕಾರ್ಜುನ್ ಅವರ ಖರ್ಗೆ ಅವರಿಗೆ ಮೊದಲು ಪರಿಹಾರ ಕೊಟ್ಬಿಡಿ, ಅದು ನನ್ನ ಬೇಡಿಕೆ. ಈ ರೀತಿ ಮುಖಂಡರಾದವರು ನಾವು ಕೂಡ ಒತ್ತಾಯ ಆಗ್ತೇವೆ. ನಮ್ಮ ಮುಖಂಡರುಗಳನ್ನೆಲ್ಲರನ್ನೂ ಬೇಕಾದ್ರೆ ನಾವು ಕೂಡ ಕನ್ವಿನ್ಸ್ ಮಾಡಿ ಕರ್ಕೊಂಡು ಕೇಂದ್ರಕ್ಕೂ ಹೋಗಿ ಈ ಪ್ರಾಂತ್ಯ, ನಾನು ಈಗ ಈಗಾಗಲೇ ಇದನ್ನು ಹೇಳಿದೆ, ಕರ್ನಾಟಕದಲ್ಲಿ ಎಲ್ಲ ಪ್ರಾಂತ್ಯಗಳು ಈಗ ಬೆಂಗಳೂರಿಗೆ ಹತ್ತಿರ ಇರೋ ಮಾತ್ರ ಉದ್ಧಾರ ಆಗಬೇಕು ಅಂತ ನಾನು ಹೇಳೋದಿಲ್ಲ. ಇಂಡಸ್ಟ್ರಿಯಲೈಸೇಷನ್ ಆಗಿರ್ಬೋದು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಆಗಿರ್ಬೋದು, ಕಲ್ಯಾಣ ಕರ್ನಾಟಕದಲ್ಲಿ ಬೆಳೆದರೆ ಇಲ್ಲಿನ ಜನ ಬೆಂಗಳೂರು ಮೇಲೆ ಆಶ್ರಯ ಇಟ್ಕೊಳ್ಳೋದಿಲ್ಲ, ಆವಾಗ ಇಲ್ಲಿನೂ ಕೂಡ ಬೆಳೀತದೆ. ಅಂಥದ್ದೇ ನಮಗೂ ಬೇಕಾಗಿರೋದು. ಈ ಪಾರ್ಶ್ವವಾಯು ಹೊಡಿಬಾರ್ದು ಯಾವ ಇಡೀ ರಾಜ್ಯ ಒಂದೇ ಅನ್ನೋ ಭಾವನೆ ನಮಗೂ ಬರಬೇಕು. ಆ ಕಾರಣದಿಂದ ನೀವೇನು ಹೇಳಿದ್ದೀರೋ ಅದನ್ನು ನಾವೆಲ್ಲರೂ ಸೇರಿ ಒತ್ತಾಯ ಮಾಡ್ತೇವೆ. ಈ ಭಾಗಕ್ಕೆ ಹೆಚ್ಚಿನ ಒತ್ತು ಕೊಡುವಂಥದ್ದನ್ನು ನಮ್ಮ ಸರ್ಕಾರ ಬಂದಾಗಲೂ ಮಾಡ್ತೇವೆ, ಈಗಲೂ ಕೇಂದ್ರ ಸರ್ಕಾರಕ್ಕೂ ಒತ್ತಡ ಮಾಡ್ರಿ. ಎನ್ ಡಿ ಎಫ್ ನಾರ್ಮ್ಸ್ ಪ್ರಕಾರ ಕೊಡಿ, ಅವ್ರಿಗೆ ಮೊದಲು ಪರಿಹಾರ ಕೊಡಿ, ಉಸಿರಾಡುವಂಥ ಸ್ಥಿತಿ ಅದನ್ನು ನಿರ್ಮಾಣ ಮಾಡಿ. ಅದಾದ ನಂತರ ಮತ್ತೆ ಇನ್ನೊಂದು ಇನ್ಸ್ಟಾಲ್ಮೆಂಟ್ ಯಾವ ರೀತಿ ಕೊಡ್ತೀರಿ ನೀವು ಅದನ್ನು ಕೊಡಿ. ಹಿಂದೆ ಯಡಿಯೂರಪ್ಪನವರಿದ್ದಾಗ ಕ್ಯಾಬಿನೆಟ್ ಕೂಡ ಆಗಿರಲಿಲ್ಲ, ಒಬ್ಬರೇ ಮುಖ್ಯಮಂತ್ರಿ ಇದ್ರು. ಮಳೆ ಹೆಚ್ಚಾಯಿತು, ಇದೇ ರೀತಿ ನೆರೆ ಬಂತು, ಒಬ್ಬರೇ ಇಡೀ ರಾಜ್ಯವೆಲ್ಲ ಸುತ್ತಿ ಮನೆ ಕಳ್ಕೊಂಡವರಿಗೆ ಐದು ಸಾವಿರ ರೂಪಾಯಿ ಕೊಟ್ಟರು, ಮನೆ ಕಟ್ರಿ ಬೇಗ ಅಂತ.
ಐದು ಲಕ್ಷ.
ಹಾ ಸಾರಿ ಐದು ಲಕ್ಷ.
ಅನೌನ್ಸ್ ಮಾಡಿದ್ರು, ಕೊಟ್ಟಿಲ್ಲ.
ನೀರು ಹರಿದಿತ್ತು, ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಯಾರ ಬೆಳೆ N D R F norms ಪ್ರಕಾರ ಎಂಟು ಸಾವಿರದ ಆರುನೂರು ರೂಪಾಯಿ ಕೊಡಬೇಕಾಗಿತ್ತು ಒಂದು ಎಕರೆಗೆ. ಎಂಟು ಸಾವಿರದ ಆರುನೂರು ಪ್ಲಸ್ ನಮ್ಮ ಸರ್ಕಾರದ ಹತ್ತು ಸಾವಿರ, ಹೀಗೆ ಹತ್ತು ಸಾವಿರ ಸೇರಿಸಿ ಕೊಟ್ಟಿದ್ದಾರೆ ಇದ್ರ ಪ್ರಕಾರ. ಅದು ಬಿಗಿನಿಂಗು. ಅದಾದ ಮೇಲೆ ಯಾರ್ಯಾರಿಗೆ ಯಾವ ರೀತಿ ಅನ್ಯಾಯ ಆಗಿದೆ, ತಹಸೀಲ್ದಾರ್ ಏನು ರಿಪೋರ್ಟ್ ಕೊಟ್ಟಿದ್ದಾರೆ, ಡಿ ಸಿ ಅವ್ರು ಏನು ಕೊಟ್ಟಿದ್ದಾರೆ, ಅದರ ಪ್ರಕಾರ ಕೊಡಲಾಗಿದೆ. ಹತ್ಯೆಗಳಾಗಿರ್ಬೇಕಲ್ಲ, ಅದಕ್ಕೆ ಅವ್ರನ್ನೆಲ್ಲನೂ ಕಾಯೋ ಜವಾಬ್ದಾರಿ ಪ್ರಧಾನಮಂತ್ರಿಗಳದ್ದು. ಅದು ಕೇಳೋದು ತಪ್ಪೇನಿದೆ ಪಾಪ ಅವರು.
ಸರ್, ಈಗ
ಅದ ಈಗ ನಾನು ಬಳಸಬಾರ್ದು, ಈಗ ಅವ್ರು ಬಳಸಿಬಿಟ್ಟಿದ್ದಾರೆ. ಅದಕ್ಕೆ ಪ್ರಧಾನಮಂತ್ರಿಗಳು ಕತ್ತೆಗಳನ್ನ ಕಾಯ್ತಾರೆ ಅಂತಂದ್ರೆ ಅವ್ರು ಏನು ಯಾಕೆ ಹೇಳಿದ್ರು ಬಳಸಬಾರ್ದು ಅಂದ್ರೆ? ನಾನು ಮೂರು ತಿಂಗಳಾಯ್ತು ಅಂತ ಕಾಣುತ್ತೆ, ಅಫ್ಜಲ್ಪುರಕ್ಕೆ ಹೋಗಿ ಇದಕ್ಕೆ ಹೋಗಿದ್ದೆ, ಚಿತ್ತಾಪುರಕ್ಕೆ ಹೋಗಿದ್ದೆ. ನಮ್ಮಲ್ಲಿ ಪ್ರಶ್ನೆ ಪ್ರಶ್ನವರು ಸಹಜವಾಗಿ ಪ್ರಶ್ನೆ ಕೇಳ್ತಾರೆ ನಿಮ್ಮಂಗೆ, ಏನ್ ಸರ್ ಪ್ರಧಾನಮಂತ್ರಿಗಳನ್ನ ಈ ರೀತಿ ಹಾವು ಚೇಳು ನಾಯಿಗಳಿಗೆ ಹೋಲಿಸ್ತಾರೆ, ಇದು ಸರಿನಾ ನೀವು ಅಂತ. ನಾನೊಂದು ಮಾತು ಹೇಳಿದೆ, ನೋಡಪ್ಪ ಬಸವಣ್ಣ ಅವ್ರು ಹೇಳಿದ್ದಾರೆ, ಏನೋ ಆನೆ ಹೋಗುತ್ತಿದ್ರೆ ನಾಯಿ ಬೊಗಳ್ತದೆ, ಅದರಿಂದಾಗಿ ಏನು ಆಕಾಶ ಉದುರ್ತದ ಅಂತ ಬಸವಣ್ಣ ಅವ್ರು ಹೇಳಿದ್ದಾರೆ. ಅದಕ್ಕೆ ದೊಡ್ಡವ್ರನ್ನ ಈ ರೀತಿ ಎಲ್ಲ ಮಾತಾಡಿದ್ರೆ ಏನೂ ಆಗೋದಿಲ್ಲ. ಆನೆ ಏನು ಬಂದು ನೋಡ್ತದ, ವಾಪಸ್ ನೋಡ್ತದ, ಯಾಕಪ್ಪ ನಾಯಿ ನನ್ನನ್ನು ಬೊಗಳ್ತಿದ್ಯಾ ಅಂತ ಅಂತ ಕೇಳ್ತದ ಅಂತ ಒಂದು ಗಾದೆ ಮಾತು ಹೇಳ್ಬಿಟ್ಟೆ. ಓ, ಎಷ್ಟು ಕೋಪ ಬಂದ್ಬಿಡ್ತು ಪಾಪ ಅವ್ರಿಗೆ. ಒಬ್ಬರನ್ನ ನೀವು ಕತ್ತೆಗೆ ಹೋಲಿಸಿದ್ರೆ ಇವ್ರು ಕತ್ತೆಗೆ ಹೋಲಿಸ್ತಾರೆ, ಅವ್ರ ತಂದೆಯವರು ವಿಷ ಸರ್ಪಕ್ಕೆ ಹೋಲಿಸ್ತಾರೆ. ಇದು ಮಾನವ ಧರ್ಮ ಇವ್ರದ್ದು, ಇದು ಸಂಸ್ಕೃತಿ ಕಾಂಗ್ರೆಸ್ದು. ತನ್ನ ಕ್ಷೇತ್ರಕ್ಕೆ ಹೋಗೋ ಯೋಗ್ಯತೆ ಇಲ್ಲ ಅವ್ರಿಗೆ. ಅಲ್ಲಿ ಆಗಿರ್ತಕ್ಕಂಥದ್ದು ಲಾಸ್ ಏನು ಅನ್ನೋದನ್ನು ಇದುವರೆಗೂ ತಿಳ್ಕೊಳ್ಳೋಂಥ ಸೌಜನ್ಯ ಇಲ್ಲ ಅವರಿಗೆ. ದೇಶದ ಪ್ರಧಾನಮಂತ್ರಿಗಳನ್ನ, ಗೃಹ ಸಚಿವರನ್ನ ಕತ್ತೆಗಳಿಗೆ ಹೋಲಿಸ್ತಾರೆ ಇವರು. ಇವರನ್ನ ಜನ ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ ನೋಡ್ರಿ. ಈ ಕಲ್ಯಾಣ ಕರ್ನಾಟಕ ಹಾಳಾಗಿದ್ರೆ ಇವ್ರದ್ದು ಪಾತ್ರ ಹೆಚ್ಚಿದೆ ಅದರಲ್ಲಿ. ಯಾಕೆ ಅಂತಂದ್ರೆ ಅರವತ್ ಸುಮಾರು ಅರವತ್ ಎಪ್ಪತ್ತು ವರ್ಷಗಳಿಂದ ಒಂದೇ ಕುಟುಂಬವನ್ನು ನಂಬಿಕೊಂಡು ಜನ ಕೊಟ್ಟು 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 ಈ ಪ್ರಾಂತ್ಯವೇ ಹಾಳಾಗಿದೆ. ಕೇವಲ ಒಂದು ಮೂರ್ನಾಲ್ಕು ಫ್ಯಾಮಿಲಿಗಳಿಗೆ ಮಾತ್ರನೇ ಕಲ್ಯಾಣ ಕರ್ನಾಟಕ ಇರೋದು. ಜನರ ಕಷ್ಟಗಳಿಗಾಗ್ತಕ್ಕಂಥದ್ದು ಒಂದು ಜವಾಬ್ದಾರಿ ಸಿಕ್ಕಿದೆ ನನಗೆ, ಅದನ್ನು ನಿರ್ವಹಿಸೋಣ, ಈ ಭಾವನೆಗಳು ಬರಬೇಕು.
ಈ ಸಂದರ್ಭದಲ್ಲಿ ಶಾಸಕ ಶಿವರಾಜ್ ಪಾಟೀಲ್, ಮಾಜಿ ಶಾಸಕ ತಿಪ್ಪರಾಜ್ ಹವಾಲ್ದಾರ್, ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಜಲ್ದಾರ್, ಗ್ರಾಮೀಣ ಮಂಡಲ ಅಧ್ಯಕ್ಷ ಮಹಾಂತೇಶ್, ನಗರ ಮಂಡಲ ಅಧ್ಯಕ್ಷ ರಾಘವೇಂದ್ರ ಉಟ್ಕೂರು, ಅಚ್ಯುತ್ರಾವ್ ಸೇರಿದಂತೆ ಇತರರಿದ್ದರು.